ತ್ರಾಸ ಆಗ್ಲಕತ್ತದ ಅಂತ ಹೇಳಿ ನನಗೆ ಅನಿಸ್ಕೊಂಡಿನಿ, ಯಾರೂ ಹೇಳಿಲ್ಲ ನನಗೆ, ನೀವೊಂದು ರಿಂಗ್ ರೋಡ್ ಮಾಡಿದೆ. ಅದು ಮೊದಲು ಅಲ್ರಿ, ಮೊದಲಿನ ದೊಡ್ಡ ಕೇಸ್ ಅದು ಅಲ್ಲ. ಚಿಕ್ಕೋಡಿಗೆ ಹೋಗೋ ಮುಂದೆ ಆ ರೋಡ್ ಮಾಡಿ ಹೋಗಿಲ್ಲ. ಆಮೇಲೆ ಶಿವಾನಂದ ಗೌಡ್ರ ತೋಟದಾಗ ಹೈದು ಹೋಗಿತ್ತು ರೋಡ. ಶಿವಾನಂದ ಗೌಡ್ರ ತೋಟ ಹೆಂಗನೆ ಮಾಡಿ ಉಳಿಸ್ಬೇಕು ಅಂತ ಹೇಳಿ ಅಲ್ಲಿ PW ಅವ್ರು ಜಗಳ ಮಾಡಿ ಅಂದ್ರೆ ಶಿವಾನಂದ ಗೌಡ್ರ ತೋಟ ಬಿಟ್ಟು ಹೊರಗೆ ಹಾಕಿದ ಮಗ ನಾನು. ಯಾರೇ ಮಾಡ್ತಾರ ಅದು ಹೇಳ್ರಿ ನೋಡ. ಅದು ನಾ ಯಾವತ್ತೂ ನೋಡೋದಿಲ್ಲ. ವ್ಯಕ್ತಿ ಅವ ಯಾವ ಯಾಕಿರ್ಲಕ್ಕ ಏನೇ ಸುಡುಗಾಡಿರಲ್ಲಕ್ಕ ಅದನ್ನ ಎಂದೂ ನನ್ನ ಜೀವನ ನೋಡೋದು. ಚಲೋ ಕೆಲಸ ಮಾಡೋದಿದ್ರೆ ಚಲೋ ಕೆಲಸ ಮಾಡ್ತೀನಿ. ನಾ ಅದು ಹೊರಗೆ ಹಾಕಿದ ಮೇಲೆ ಆವಾಗ ಅವರೆಲ್ಲ ಅಣ್ತಂಬ್ರು thanks ಹೇಳ್ಯಾರ ನನಗೆ. ಆಮೇಲೆ ಆಯ್ತಾ, ಅದು ರೋಡ್ ಅಷ್ಟು ಪ್ರಿಪೇರ್ ಮಾಡಿ ಹೆಗಡೆ ಸಾಹೇಬ್ರು ನೀ ಚಿಕ್ಕೋಡಿಗೆ ಹೋಗಂದ್ರು, ಚಿಕ್ಕೋಡಿಗೆ ಹೋದ, ಅಲ್ಲೇ ಬಿಟ್ಟು ಹೋದ. ದೇವ್ರಾಣಿ ಮಾಡಿ ಹೇಳ್ತೀನಿ, ಹಳ್ಳಿ ಬರುತ್ತಾನ ಒಬ್ಬರ ಆ ಕಡೆ ಮಕ ಮಾಡಿ ಏನೂ ಮಾಡಿಲ್ಲ, ಹಂಗೆ ಬಿದ್ದಿತ್ತದು. ಇಟ್ಟಿಡ್ದಮ್ಮ ಕಲ್ಲು ಅದ್ರ ಮ್ಯಾಲ ಇಟ್ಟಿಡ್ದಮ್ಮ ಕಲ್ಲಿದ್ದು, ಅದು ಯಾರಿಗೆ ಹೈದಾಡ್ಲಕ್ಕೂ ಆಗ್ತಿದ್ದಿಲ್ಲ. ಅದು ಆಮೇಲೆ ಇವರು ನಮ್ಮ ಇವರು ಸಾಬ್ರು MLA ಆಗಿದ್ರು, ನಮ್ಮ ಇವರು ಉಸ್ತಾದ್ ಅಲ್ರಿ, ಬಾಗವಾನ್ ಸಾಹೇಬ್ರು MLA ಆದ್ರು. ಏನು ಮಾಡಬೇಕು ಯಪ್ಪ ಅಂತ ಹೇಳಿ ಅದಕ್ಕೆ ಫಸ್ಟ್ ರೊಕ್ಕ ಶುರು ಮಾಡಿದವನೇ ನಾನು. 7 ಕೋಟಿನೋ 8 ಕೋಟಿ ಕೇಂದ್ರ ರೊಕ್ಕದ ತಗೊಂಬಂದ, ಕೇಂದ್ರ ಸರ್ಕಾರದ ಹಣ 7 ಕೋಟಿ ತಂದು ಆ ರೋಡ್ ಶುರು ಮಾಡ್ದ. ಅವಾಗ ಇವ್ರಿಗೆಲ್ಲ ಎಚ್ಚರ ಆಯ್ತು ಸರ್ಕಾರದವ್ರು. ಅವಾಗ ಆ ರೋಡ್ ಪೂರ್ತಿ ಆಯ್ತು. ನೋಡ್ರಿ, ಇದು ಯಾರಿಗ್ಯಾರು ಗೊತ್ತದ, ಯಾರೇ ಮಾಡತ್ ಹೇಳಿದ್ರಿ. ನನಗೇನು ಸರಿ ಅನಿಸ್ತದ, ಯಾಕಂದ್ರೆ 40 ವರ್ಷ ಅನುಭವ, ಎಲ್ಲೆಲ್ಲಿ ಏನೇನು ತ್ರಾಸದ ಯಾವ್ಯಾವ ಊರಾಗ ಅನ್ನೋದು ನಮ್ಗೆ ಗೊತ್ತದ. ಅದೆಲ್ಲ ಮನಸ್ಸಿನಾಗ ಇಟ್ಕೊಂಡು ಅವಕಾಶ ಸಿಕ್ಕಾಗ ಅವಕ್ಕೆ ಮಾಡ್ಕೋತ ಹೋಗುದಪ್ಪ. 3 ರೈಲ್ವೆ ಹಳಿ ಅದು ನೀವು ಈಗ ನೀ ನಾಳೆ ಸವನಹಳ್ಳಿಗೆ ಭಾಳ ದಿವಸದಿಂದ ಬೇಡಿಕಿತ್ತು ಜನರು. ಯಾಕ ಮೊದಲು ಒಂದು 4 3 ಟ್ರೈನ್ ಹೋಗ್ತಿದ್ರು, 3-4 ಅಷ್ಟೇ ಹೋಗ್ತಿದ್ರು ಅಣ್ಣವ್ರ. ಇವತ್ತು ದಿವ್ಸಕ್ಕೆ 23 ಟ್ರೈನ್ ಅಡ್ಡಾಡ್ತಾವ ಹೋಗೋಬ್ರು. ಈಗ 34 ರೋಡ್ ನಮ್ಮ ಅಣ್ಣವ್ರು 34 ಆಗ್ಯಾವ ಅಂತ ಹೇಳೋದ. ಅಷ್ಟು ಟ್ರೈನ್ ಅದು. ಅದು ತೆಗೆ ಗೇಟ್ ಒಂದು ಹಾಕಿದ್ರಂದ್ರೆ 2-3 ಗಾಡಿ ಹೋಗುತ್ತಾನೆ ಹಂಗೆ ಹಾಕ್ಬಿಡ್ತಾರೆ, ಕಿಲೋಮೀಟರ್ ಗಟ್ಟು ಗಾಡಿ. ನಾನು ಎಲ್ಲರ ನೋಡಲ್ಲ ಸಾಹೇಬ್ರ ನನಗೆ ಬೈತಿದ್ರು ಪಾಪ ಮಂದಿ, ಅಂತ ಪರಿಸ್ಥಿತಿ ಇತ್ತು. ಆದರೂ ಕೂಡ ಆದ್ರೆ ಸ್ವಲ್ಪ ತಡ ಇತ್ತು. ತಡ ಆಗ್ಲಿಕ್ಕೆ ಕಾರಣ ಏನಂದ್ರೆ ಅದು ಮೊದಲು ಬರೀ 2 ವೇ ಮಾಡಿದ್ರು. ನಾ ಹೇಳ್ದೆ, ನೀವು 2 ವೇ ಮಾಡ್ಲಕ್ಕ ಹಂಗೆ ಆಗೋದಿಲ್ಲ, ನಾಳೆ ಬಾಗಲಕೋಟೆ Bijapur ಅದು 4 ಲೇನ್ ಆಗೋದದ, ನೀವು ಹೀಗೆ 4 ಲೇನ್ ಮಾಡ್ರಿ ಅಂತೇಳಿ ಮತ್ತೆ ರಟ ಇದರಿಂದ ಪ್ರಾರಂಭ ಮಾಡಿ ಅಪ್ರೂವ್ ಮಾಡಿಸ್ಕೊಂಡ್ ಬರ್ಲಕ್ಕ ಸ್ವಲ್ಪ ಲೇಟ್ ಆಯಿತು. ಈಗ ಲೇಟ್ ಆದ್ರೂ ಆಗಲ್ಲಕ್ಕ ಈಗ 4 ಲೇನ್ ಆಗ್ಯದ. ಮತ್ತು ಅದನ್ನು ಈಗ ಬಾಗಲಕೋಟೆ Bijapur 4 ಲೇನ್ ಆಯ್ತು. ಈಗ ಅದನ್ನು ಈಗ ಟೆಂಡರ್ ಕರ್ದಾರ, ಇದಕ್ಕೆ ಏನೋ DPR ಮಾಡ್ಯಾರ, ಅದನ್ನು ಟೆಂಡರ್ ಕರ್ದಾರ. ಆಮೇಲೆ ಅದು 4 ವೇ ಆಗೋದು ಮತ್ತು ಈಗ ಅನುಕೂಲ ಆಗೋದಿಲ್ಲ ಅದು. ಇವೆಲ್ಲ ಕಲ್ಪನಾದಾಗ ಇಟ್ಕೊಂಡು ನಾ ಮಾಡ್ತೀನಿ. ಈಗ ನಮ್ಮ ಇಂಡಿದು ಹಾಗೆ ಮಾಡಿದ್ರು, ಆ ಅಲಿಯಾಬಾದದ್ದು ಈಗ ಅಪ್ಪಸಬ್ಬಣ್ಣ ಹೇಳಿದ್ರಲ್ಲ, ಅದನ್ನು 4 ವೇ ಲೈನ್ ಮಾಡಿಸ್ತಕ್ಕಂಥ ಕೆಲಸ. ಅದು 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 ಎಲ್ಲ ಹೇಳಂಗಿಲ್ಲ. ಈಗ Bijapur ಊರವ್ರು ಹೇಳಂದ್ರೆ ಒಂದಾರ ಮಕ್ಕಳು ಹೋಟ ಪಾಟ ಹಾಕ್ಯಾರ, ನಾನು ಹೇಳ.
ಅದಕ್ಕೆ ದಯವಿಟ್ಟು ನಗಬೇಡ್ರಿ ನೋಡಪ್ಪ, ನಾ ಕೈ ತಿನ್ನ ಅವ್ರಿಗೂ ಇವ್ರು ಏನು ಅನ್ನಂಗಿಲ್ಲ. ನೀವು ಓಟ್ ಹಾಕ್ರಿ ಬಿಡ್ರಿ ಮಗ, ನಾ ಮಾಡೋ ಕೆಲಸ ಮಾಡೋನೆ, ನನ್ನ ಹಣೆ ಬರ ಅದು ಬಿಡಂಗಿಲ್ಲ. ಯಾಕಂತಂದ್ರೆ ಜೀವನದಾಗ ನೋಡ್ರಿ ಇಷ್ಟೆಲ್ಲ ಮಾಡಿದ್ರು ಆ ಮಗ ಏನು ಮಾಡ್ಯಾರ, ಮತ್ತೆ ಮ್ಯಾಲ ಮಗ ಸೇರಿಸ್ತಾರೆ ನಮ್ಮ ಕೆಲಸ. ಬರೀ ಮಾರಾಯ, ಯಾರ್ಯಾರ ಕನಸು ಕಂಡಿದ್ರೇನು ಜೀವನದಾಗ ಇಂಥ ಕೆಲಸಗಳು ಆಗ್ತಾವ ಅಂತ ಹೇಳಿ. ಒಬ್ಬರೇ ಹೇಳ್ರಿ ನೋಡೋಣ, 10 ರೂಪಾಯಿ ಗಂಡ ಮಗ ಹೇಳಿ, 70 ವರ್ಷ ಆಗದ ಸ್ವತಂತ್ರ ಸಿಕ್ಕು, ಎಷ್ಟು ಮಂದಿ MP ಗಳಾದ ಗಂಡು ಗಬರುಗಳು. ಒಬ್ಬರೇ ತಂದ 10 ರೂಪಾಯಿ ಯೋಜನೆಗಳು ಬಿಟ್ಟು ಈಗೆಲ್ಲ ಬಂದಿರೋದ ಹಣ ಇದು ಯೋಜನೆಯೊಳಗಿಲ್ಲ, ಯೋಜನೆ ಬಿಟ್ಟು ತಂದಿರತಕ್ಕಂಥ ಹಣ ಸಾವಿರಾರು ಕೋಟಿ. ಏನು ಹುಡುಗಟ್ಟಿಗೆ ಅದೇನ್ರಿ? ಮತ್ತಿದ್ರ ಮ್ಯಾಲ ನನ್ನ ಮಗ ಏನು ಮಾಡ್ಯಾನ್ರಿ ಅಂತ ನಾನು ಜೋರ್ನೆ ಅಲ್ರಿ. ನಾನು ಎಷ್ಟು ನೀವು ಬೈತಿರಲ್ಲ, ನಾವು ಭಾಳ ಚಲೋ, ಭಯಂಕರ ಶಾಣೆ ಆಗ್ತೀನಿ, ಇನ್ನ ಕೆಲಸ ಮಾಡ್ತೀನಿ, ಬಿಡಂಗಿಲ್ಲ. ಈಗ ನೋಡ್ರಿ, ಅದು ಯಾರು ಹೇಳಿದ್ರೆ ನನಗೆ ಅರ್ಜಿ ಕೊಟ್ಟಿದ್ರಿ Bijapur ಊರವ್ರು. ಈಗ ಒಂದು ರಿಂಗ್ ರೋಡ್ ತಯಾರು ಮಾಡೀನಿ, 47 ಕಿಲೋಮೀಟರ್ ರಿಂಗ್ ರೋಡ್. ಅದು ಖರ್ಚು ಎಷ್ಟು ಅಂದ್ರೆ 750 ಕೋಟಿ ರೂಪಾಯಿ. ಇದು ಯಾರೇ ಮಾಡ್ತಾರ? ಅದು DPR order ಆಗ್ಯದ, ಅದು ನಿನ್ನೆ ಮೊನ್ನೆ ಆಗ್ಯದ. DPR order ಆಗ್ಯದ. ಈ ಟೆಂಡರ್ ಕರೆದು ಈಗ ಟೆಂಡರ್ ಕರೀತದ ಅದು DPRಗೆ. ಇದು ಯಾರು ಹೇಳಿದ್ರೇನ್ರಪ್ಪ Bijapur ನವರು? ಯಾರೂ ಹೇಳಿದ್ದಿಲ್ಲ. ನನಗೆ ಗೊತ್ತಿತ್ತು ಇದೆಲ್ಲ ಜನರಿಗೆ ತ್ರಾಸ ಆಗತ್ತ, ಹೊರಗಿಂದ ಹೊರಗೆ ಹೋಗ್ಲಿ ಅಂತೇಳಿ ತಯಾರು ಮಾಡ್ತಾರೆ. ನೋಡ್ರಿ, 47 ಕಿಲೋಮೀಟರ್ ಇದು ಬೈಪಾ, ಇದು ರೋಡ್, ರಿಂಗ್ ರೋಡ್, ವರ್ತುಲ್ ರೋಡ್ ಇರೇ ಅನ್ರಿ, ರಿಂಗ್ ರೋಡ್ ಇರೇ ಅನ್ರಿ, ಸುಮಾರು 750 ಕೋಟಿ ಅಂದಾಜು ಖರ್ಚಾಗ್ತದೆ. ಆ ಕೆಲಸನೂ ಕೂಡ ಆಗೋಗ್ಯದ. ಇದನ್ನ ಬಿಡೋದಿಲ್ಲ ಅದು. ಅದು ರಿಂಗ್ ರೋಡ್ 100% ಅದು ಈಗ DPR ಆಗ್ಯದ ಅಂದ್ರೆ ಮಂಜೂರು ಆಗೇ ಆಗ್ತದೆ. ಅದ್ರ ಬಗ್ಗೆ ಎರಡೇ ಅಭಿಪ್ರಾಯ ಇಲ್ಲ. ಭಾಳ ಕೆಲಸ ರೀ. ನೋಡಿ, ಈಗ ಬಾಗಲಕೋಟ್ಲಿಂದ ನಾನು ಗದ್ದಿಗೌಡ ಮಿನಿಸ್ಟರ್ ಹತ್ರ ಹೋಗಿ ಜಗಳ ಮಾಡಿ ಬಾಗಲಕೋಟದ ಇಷ್ಟೆಲ್ಲ ಟ್ರಾಫಿಕ್ ಆಗಿದೆ, ಜೋಶಿಗೆ ಬಾರೋ ನೀನು ಅಂದ್ರೆ ನಾ ಮಂತ್ರಿ ಅದಿನ ತಡಿ, ನೀವು ಇಬ್ಬರೇ ಬಿಡ್ರಿ ಅಂತ ಫೋನ್ ಮಾಡಿ ಹೇಳ್ದೆ ಜೋಶಿ ಸಾಹೇಬ್ರ. ನಾನು ಗದ್ದಿಗೌಡರು ಹೋಗಿ ಜಗಳ ಮಾಡಿ ಅದನ್ನೀಗ ಅದನ್ನು DPR ಆಗ್ಯದ. ಅದಕ್ಕೂ DPR tender ಕರಿಲಕತ್ತಾರೆ. ಫೋರ್ ಲೇನ್ ಮೊದಲು ಎಷ್ಟು ತ್ರಾಸು, ಎಷ್ಟು ಹುಬ್ಳಿಗೆ ಹೋಗ್ಬೇಕಾದ್ರೆ ಭಯಂಕರ ಗಾಡಿಗಳು, ಎಲ್ಲರೂ ಬೈತಿದ್ರು ನನ್ನ. ಅದ್ರಾಗ ಎಲ್ಲಕ್ಕಿಂತ ಹೆಚ್ಚು ಬೈದವ ಯಾರಂದ್ರೆ ನಮ್ಮ ಪಟ್ಟಾಳ ಸಾಹೇಬ್. ಅವಾಗ ಬಾಗಲಕೋಟೆಗೆ ಇದು ಇತ್ತಲ್ಲ ಸೂಪ್ರೆಂಟ್ ಇಂಜಿನಿಯರ್, ಅವು ಏನು ಹೋಮಾರ ಅದೊಂದು ಮಾಡಿಸಿ ಅಂದೆ ನಾವು ತಡಿ ಹೋಮಾರ ಗೌಡ ಮಾಡಲ್ಲ ನಾನು ಅವನೇ ಭಾಳ ಬೈದ ಪಟ್ಟಾಳ ಸಾಹೇಬ್ರೆ. ಕಡೆಗೆ ಹಂಗ ಹಿಂಗ ಆಗಿ ಒಟ್ಟು ಹೋಗಿ ಮಂತ್ರಿ ಹತ್ರ ಜಗಳ ಮಾಡಿ ಅದನ್ನು ಫೋರ್ ಲೇನ್ ಮಾಡಿದೆವು. ಈಗ ಅದು ಟೆಂಡರು ಆಗ್ಯದ, ಅದನ್ನು ಕೆಲಸ ಇನ್ನು ಪ್ರಾರಂಭ ಆಗ್ತದೆ. ನಿಜವಾಗಿ ನಾನು ಭಾಳ ಇದು ನಂದಲ್ಲ, ಇದು ಮೋದಿಯವರ ಕೊಡುಗೆ, ಮೋದಿಯವರ 11 ವರ್ಷದ ಕೊಡುಗೆ ಇವೆಲ್ಲ. ಆ ಗಂಡು ಮಗ ಇದ್ದಿದ್ದಿಲ್ಲ ನಮ್ಮ ಕೆಲಸ ಆಗ್ತಿದ್ವ. ನೋಡ್ರಿ, ಖರೆ ಸತ್ಯವಾಗಿ ಹೇಳ್ತೀನಿ, ನಾ ಏನು ಪತ್ರ ಬರ್ದೀನಿ ಒಂದಕ್ಕೂ ಇಲ್ಲ ಅಂದಿಲ್ರಿ, ಒಂದಕ್ಕೂ ಇಲ್ಲ ಅಂದಿಲ್ಲ. ಎಲ್ಲನೂ ಎಷ್ಟು ಸಾಧ್ಯ ಒಟ್ಟು ಕೆಲಸನೂ ಮಾಡಿಕೊಡ್ತಾರ, ಮಂತ್ರಿಗಳು ಮಾಡಿಕೊಡ್ತಾರ, ಸಾಹೇಬ್ರಿಗೂ ಬರೆದ್ರು ಮಾಡಿಕೊಡ್ತಾರ. ಒಂದಿನ ಸಾಹೇಬ್ರು ಯಾವಾಗ ಸಿಗ, ಏ ನೀ ಭಾಳ ಅದೃಷ್ಟವಂತ ಮನುಷ್ಯ ಅಂದ್ಬಿಟ್ರು. ನೀವು ಅನ್ಬೇಡ್ರಿ ಸಾಹೇಬ್ರ, ನಾನು ಕಾರ್ಯಕರ್ತರ ಅಂದ್ರೆ ಸಾಕು, ನೀವು ಅಂದ್ರಿ ಬಿಡ್ರಿ ಅಂತ ಹೇಳಿ ನಾನು ಯಾವುದೋ ಒಂದು ಸಂದರ್ಭದಾಗ ಅಂದ್ರೆ ಅವ್ರು, ಏ ನೀ ಭಾಳ ಅದೃಷ್ಟವಂತ ಬಾ ರಮೇಶ ಅಂದ್ರು. ಸಾಹೇಬ್ರು ನೀವು ಹೇಳೋದು ಬೇಡ, ನನ್ನ ಕಾರ್ಯಕರ್ತರು ಹೇಳಬೇಕು ಅಂತ ಹೇಳಿ. ನಾನು ಇಷ್ಟು ಸಹ ನನಗೆ ನಿಜ ಬಹಳ ಖುಷಿಯಾಗಿದೆ. ಭಾಳ ಜನ ಅಂತಾರೆ, ಏನ್ರಿ ಸಾಹೇಬ್ರು ಭಾಳ ಖುಷಿಯಾಗಿದೆ ಅಲ್ರಿ ಇವತ್ತು ಅಂತಾರೆ. ಈಗ ಆತರ ಯಾಕಾಗಿನಂದ್ರೆ ನಾನು ಎಲ್ಲ ಕೆಲಸಗಳು ಆಗ್ಯಾವ, ಏನೂ ನಿಂತಿಲ್ಲ. ಯಾರು ನೀವು ಹೇಳಿಲ್ಲ ಅಂದ್ರೆ ನನ್ನ ಕೆಲಸಗಳು ಹಾಗೆ ನಡೆದೇ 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 ಇರ್ತವಪ್ಪ. ಈಗ ನಾಳೆ 17ನೇ ತಾರೀಕಿಗೆ ಈ ಏನು ಲೋಕಾರ್ಪಣೆ ಮಾಡೋದು ಅದು ಯಾವಾಗ ಅಂದ್ರೆ ಇದನ್ನ ಸವನಹಳ್ಳಿ ಬ್ರಿಡ್ಜ್ ಭಾಳ ಚಂದ ಆಗ್ಯದ ಅದು. ನೀವು ನೋಡೋಣ ಎಲ್ಲರೂ ಕೂಡಿ, ನಾನು ಬರ್ತೀನಿ, ಎಲ್ಲರೂ ಕೂಡಿ ಹೋಗಿ ನೋಡೋಣ. ಭಾಳ ಚಂದ ಆಗ್ಯದ. 70 ಕೋಟಿ ರೂಪಾಯಿ ಖರ್ಚಾಗ್ಯದ. ಇದೆಲ್ಲ ಕೊಡುಗೆ ಅಂದ್ರೆ ಮೋದಿಯವರ 11ನೇ ವರ್ಷದ ಸಾಧನೆಗಳಿವು. ಮತ್ತು ಮುಂಡೆ ಮಕ್ಕಳು ಇವ್ರು 70 ವರ್ಷ ದೇಶ ನಡೆಸ್ಯಾರಲ್ರಿ, ಏನು ಮಾಡಿದ್ರು ಇವರು? ಇವ್ರಿಗೆ ದಾಡಿಯಾಗಿತ್ತಾ? ರೊಕ್ಕ ಇದ್ದಿದ್ದಿಲ್ಲ ಸರ್ಕಾರದಾಗ. 11, 70, 60 ವರ್ಷ ಸರ್ಕಾರ ನಡೆಸಿದ್ರು, ಏನೇನು ಮಾಡಿದ್ರ? ಏನೂ ಮಾಡಲಿಲ್ಲ. ಏನು ಮಾಡ್ಯಾರ ಅವ್ರಿಗೆ ಕೇಳ್ರಿ, ಅವರೇ ಹೇಳಿದ್ರ ಪಾರ್ಲಿಮೆಂಟ್ನಾಗ ಅವೆಲ್ಲ ಒಂದು ತರ್ತೀನಿ ರಿಕಾರ್ಡ್ ಏನೇನು ಮಾಡ್ಯಾರ ಅಂತ. ನೋಡ್ರಿ, ಯಾಕೆ ಮಾಡ್ಲಿಲ್ಲಪ್ಪ ಮೋದಿಯವರಿಗೆ? ಮೋದಿಯವರೇ ಮಾಡ್ಬೇಕಿತ್ತ ಇವೆಲ್ಲ? ನಿಮಗೆ ಧಾಡ್ಯಾಗಿತ್ತ 70, 60 ವರ್ಷ ದೇಶ ನಡೆಸಿ ಮಾಡಲಿಲ್ಲ ಏನು? ಬರೀ 11 ವರ್ಷನಾಗ ಇಷ್ಟು ಅದ್ಭುತವಾದ ದೇಶನೇ ಬದಲಾವಣೆ ಮಾಡ್ಯಾರ. ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಆಗ್ಯದ. ಜಗತ್ತಿನಲ್ಲಿ ಅತ್ಯಂತ ಬಹಳ ಈಗ ನೋಡ್ರಿ, ಒಂದೇ ನಂಬರ್ ಅಮೇರಿಕದ ಒಂದು ನೀನು ಏನೋ ಹೋಗಿ ಮುಟ್ಟಿದ್ರೆ ಮುಟ್ಟಿದ್ನೆ, ಮೋದಿ ಸಾಹೇಬ್ ಹೇಳಕ್ ಬರೋದು ಎಲ್ಲಿ ಆಯ್ತು ಹೋಗಿರ್ತಾನ. ಒಂದೇ ನಂಬರ್ ಆದ್ರೂ ಆದ್ನೇ. ನೋಡ್ರಿ, 15ನೇ ಪ್ಲೇಸ್ನಾಗಿತ್ತು ಆರ್ಥಿಕ ಪರಿಸ್ಥಿತಿ ಭಾರತದ್ದು. ಇವತ್ತು ಎಲ್ಲಿಗೆ ಬಂದದ? ಇವತ್ತು ನಾಳೆ ಮೂರನೇ ಸ್ಥಾನದಾಗ ಬರ್ತದೆ. ಜಗತ್ತಿನೊಳಗೆ ಮೂರನೇ ಸ್ಥಾನದಾಗ ಬರ್ತದ. ನೀನು ಹೋಗಿ ಒಂದು ಮುಟ್ಲಕ್ಕೆ ಇನ್ನು ಎಡ್ಡೆ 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 ಬಾಕಿ ಉಳಿತಾವ ನಾವು. ಮೂರಾದ್ರಂದ್ರೆ ನೀನು ಎಡ್ಡೆ ಅಲ್ಲ, ಒಂದು ಎರಡು ಮೂರು ಎರಡು ಒಂದು. ಅದಕ್ಕೆ ಭಾಳ ಹತ್ತಿರ ಅದ. ಜಗತ್ತಿನ ನಾಯಕ ಆದರೂ ಏನು ಆಶ್ಚರ್ಯ ಏನಿಲ್ಲ ಮೋದಿಯವರು. ಯಾಕಂದ್ರೆ ಅಷ್ಟೊಂದು ಜನರು ಪ್ರೀತಿ ಅದ. ನಮ್ಮ ಜನರಲ್ದೇನೆ ಜಗತ್ತಿನ ಜನರು ಭಾಳ ಜನ ಪ್ರೀತಿ ಅದಾರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವೆಲ್ಲ ಏನು ಕೆಲಸ ಮೋದಿ ಸಾಹೇಬರು ಮಾಡಿಕೊಟ್ಟಾರ ಅದಕ್ಕೆ ನನಗೆ ಬಹಳ ಹುರುಪಾಗ್ಯದ. ಅದಕ್ಕೆ ಭಾಳ ಹುರುಪಾಗ್ಯದ. ಏನ್ ರೀ ಸಾಹೇಬ್ರ ಈಗ 70 ವರ್ಷದಾಗ ಇಟ್ಟು ಹುರುಪಾಗಿರತ್ತಲ್ಲ, ನನ್ನ ಋಣ ತೀರ್ಸದಪ್ಪ ನಮ್ಮ ಜನ. ನನ್ನ 45 ವರ್ಷ ತಮ್ಮ ಅಂಗೈ ಹಿಡ್ಕೊಂಡು ನನ್ನ ಬದುಕ್ಸ್ಯಾರ ಈ ಜಿಲ್ಲೆ ಜನ. ಅಂಗೈಯೊಳಗೆ ಹಿಡಿದು ನನ್ಗೆ ರಾಜಕೀಯವಾಗಿ ನಂದೇನು ಜಾತಿ ನೋಡಿಲ್ಲ, ಸುಡುಗಾಡಿ. ನಾ ಇಲೆಕ್ಷನ್ ಬರೋಣ ಗೌಡ್ರ ನೀವು ಪುಕಟ್ ಗಿರಾಕ್ ಬಂದದ್ರಿ ಅನ್ನೋ ನಗ್ತಾರ ಅವರೆಲ್ಲ, ಖುಷಿದಿಂದ ನಗ್ತಾರ. ನೋಡ್ರಿ ಎಂತಾರ ಯಾರಿಗೇನು ನಂಬ್ತಾರೆ ಜನ, ನೋಡ್ರಿ ಹಾಕ್ತಾರೆ. ನೋಡ್ರಿ, ನಿಜವಾಗಿ ನನಗೆ ಅತ್ಯಂತ ನಾನು ಬಹಳ ಅದೃಷ್ಟವಂತ ಅಂತ ಹೇಳಿ ನೀವಂತೂ ಹೇಳ್ತೀರಿ, ನಾನು ಸಹಿತ ತಿಳ್ಕೊಂಡಿನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ದಯವಿಟ್ಟು ನೀವು 100% ಬಂದೇ ಬರ್ತೀರಿ. ಮತ್ತು ನಿಮ್ಮ ದೋಸ್ತರು ಅವ್ರು ಇವ್ರನ್ನ ಯಾರ್ಯಾರು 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 ವ್ಯವಸ್ಥೆ ಇರ್ತದ, ಹೆಂಗೆ ಗಾಡಿ ಬರ್ತಿರೋ, ಇಲ್ಲ ಇಲ್ಲಪ್ಪ ಇಲ್ಲ ಒಂದು ಎರಡು ಗಾಡಿನೇ ಮಾಡಿಕೊಡೋ, 4 ಗಾಡಿನೂ ಮಾಡಿಕೊಡ್ತೀನಪ್ಪ ನಾನು. ಆಮೇಲೆ ನಮ್ಮ ಅಕ್ಕಗಳು ಹೆಣ್ಮಕ್ಳು ಎಲ್ಲರೂ ಇಲ್ಲಿದ್ದೇ ಹೋಗ್ಬೇಕು ಬರ್ಬೇಕು, ಇಲ್ಲಿದ್ದೇ. ನೀವು 10 ಗಂಟೆ ಬಂದರೆ ಇಲ್ಲಿ ಬಸ್ನೋ ಏನಾರ ವ್ಯವಸ್ಥೆ ಮಾಡಿಸ್ತಾರಪ್ಪ ಅಧ್ಯಕ್ಷರು ಹೇಳಿನಿ ಅವ್ರಿಗೆ. ಆ ಹೆಣ್ಮಕ್ಳು ಎಲ್ಲರೂ ಇಲ್ಲಿಂದನೇ ಹೊರಡ್ಬೇಕು, ಅದನ್ನು ತಾವು ಹೇಳ್ಬೇಕ್ರಿ ಅಕ್ಕ ಎಲ್ಲರಿಗೆ, ಇಲ್ಲೇ ಪಾರ್ಟಿ ಆಫೀಸಿಂದ ಹೊರಡ್ಬೇಕು.
ಅಲ್ಲಲ್ಲ, ಆಯ್ತು ಆಯ್ತು ಕೊಡ್ರಿ, ತುಂಬ thanks ರೀ ಸರ. ಕಡೆಗೆ ಒಂದು 4 ರೂಪಾಯಿ ಉಳಿತಾವ ನಮ್ಗೆ ಅಧ್ಯಕ್ಷರಿಗೆ. ಅದು ಎರಡೇ ಇರಲಿ ಏನಿರಲಿ, ಒಟ್ಟು ನಿಮ್ಗೆ ಎಷ್ಟು ಆದಷ್ಟು ಮಾಡಿ. ಅದು ನಿಮ್ಮ ವ್ಯವಸ್ಥೆಗೆ ಅಡಚಣೆ ಆಗ್ತದಂದ್ರೆ ಏನು ಮಾಡೋದು ಬೇಡ, ನಮ್ಮ ಮಾಡ್ತಾರೆ ಅಧ್ಯಕ್ಷರು, ನಾವು ಕೂಡಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ನೀವು ನಿಜವಾಗಿ ನಾ ಮೊದಲು ಹಿಡಿದು ನಾ ಹೇಳ್ಕೊತಿದ್ದೀನಿ, ಎಲ್ಲಿ ತನಕ ನನ್ನ ಕಾರ್ಯಕರ್ತರು ಖುಷಿದಿಂದ ಇರ್ತಾರ ನಾನು ಖುಷಿದಿಂದ ಇರ್ತೀನಿ, ಅವ್ರು ಎಂದ ಅವ್ರಿಗೆ ಖುಷಿ ಇಲ್ಲ ನಾನು ಖುಷಿದಿಂದ ಇರೋದಿಲ್ಲ ಅಂತಕ್ಕಂಥ ಮಾತು ಕಾಯಂ ಹೇಳ್ಕೊತೆ. ಅದು ಒಂದೇ ಒಂದು ನನಗೆ ಭಾಳ ಕೆಟ್ಟ ಅನ್ನಿಸ್ತದ. ನಾನು ಇಷ್ಟು ವರ್ಷ ರಾಜಕಾರಣ ಮಾಡಿದ್ರು ಹಿಂದೆ ಬೇಕಾದಷ್ಟು ನಮ್ಮ ಅನುಕೂಲ ನಮ್ಮ ಪಕ್ಷದ ಕಾರ್ಯಕರ್ತರು ಮಾಡಿಕೊಟ್ಟಿದ್ದೆವು, ಮೆಂಬರ್ ಮಾಡಿದೆವು, ಚೇರ್ಮನ್ ಮಾಡಿದೆವು, MLA ಮಾಡಿದೆವು. ಈ ಪಕ್ಷದಲ್ಲಿ ಸ್ವಲ್ಪ ನನಗೆ ಅಡಚಣೆ ಆಗತ್ತೆ. ಅದನ್ನು ಎಲ್ಲರಿಗೆ ಹೇಳಿ, ನಾನು ಪ್ರಧಾನಮಂತ್ರಿಗಳಿಗೆ ಹೇಳೀನಿ, ಎಂಥದ್ರಿ ಮಾರಾಯ, ನಾವು 2020ಕ್ಕೆ ಬಂದು 20 ವರ್ಷ ಆಗಿದೆ ಈ ಪಕ್ಷದಾಗ, ನಮ್ಮ ಹಿಂದೆ ಬಂದ ಕಾರ್ಯಕರ್ತರಿಗೆ ಏನ್ರೆ ಮಾಡ್ರಿ ಅಂದ್ರೆ ಒಯ್ದು ಮೂಲ್ಯಾಗ ಒಗಿತೀರಿ, ಅವಕ್ಕೆ ಒಂದಕ್ಕೂ ಮಾಡಿಲ್ಲ. ಇದು ಮಾತ್ರ ಭಾಳ ನನಗೆ ಅಸಮಾಧಾನ ಅದ ಅನ್ನತಕ್ಕಂಥ ಮಾತ ಹೋಮ್ ಮಿನಿಸ್ಟ್ರಿಗೂ ಹೇಳೀನಿ, ಪ್ರಧಾನಮಂತ್ರಿಗಳಿಗೆ ಹೇಳೀನಿ. ಮಾಡ್ತಿದ್ರೆ ಮಾಡ್ರಿ, ಮಾಡಲಿಲ್ಲ ಅಂದರೂ ಬಿಡ್ರಿ ಅಂತೂ ಹೇಳಿನಿ. ನಾನು ನಿಜವಾಗಿ ನೋವಾಗ್ಯದ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನೋಡ್ರಿ, ನನಗೆ ಮಂತ್ರಿ ಮಾಡಿಲ್ಲ ಅಂತ ಎಂದೂ ನೋವು ಮಾಡ್ಕೊಂಡಿಲ್ಲ ನಾ. ಯಾಕಂದ್ರೆ ನಾನು ಜೀವನದೊಳಗೆ ಹಣ ಮತ್ತು ಮಂತ್ರಿ ಅಧಿಕಾರ ಬಿಟ್ಟು ಭಾಳ ದೂರದೀನಿ. ಅವ್ರು ಮಾಡಿದ್ರು ಅಷ್ಟೇ, ಬಿಟ್ರು ಬಂದ್ರೆ ಚಾರಣೆ ಹೋದ್ರೆ ಬಾರಣೆ ಮಗದ ಹೋಲಿ ಆ ಕಡೆ, ಅದಕ್ಕೆ ನನಗೇನು ಅವಶ್ಯಕತೆ ಇಲ್ಲ. ಆದ್ರೆ ಕೆಲಸ ಏನಾಗಬೇಕು ನನ್ನ ಕ್ಷೇತ್ರದಾಗ ಯಾವತ್ತೂ ಕೂಡ ನಾನು ನಿಲ್ಲಿಸಿಲ್ಲ, ನಾ ಮಾಡ್ಕೋತೇ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ನಾಳೆ 17ನೇ ತಾರೀಕಿಗೆ ಲೋಕಾರ್ಪಣೆಯಾದ ಆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ನೀವು ಭಾಗಿಯಾಗಬೇಕು, ನಮ್ಮ ಅಕ್ಕಗಳು ಕೂಡ ಎಲ್ಲರೂ ಬರಬೇಕು ಅಂಥೇಳಿ ನಿಮ್ಮೆಲ್ಲರಿಗೆ ವಿನಂತಿಯನ್ನು ನಾನು ಮಾಡಿಕೊಂಡು, ನಾನು ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಎಲ್ಲರೂ ಕ್ಷಮೆ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.